ಸಂತೋಷ ಆಯ್ತು.
ಏನಕ್ಕೆ?
ಜಾತ್ರೆಗೆ ಬಂದಿದ್ದೀನಲ್ಲ ಅದಕ್ಕೆ.
ಜಾತ್ರೆಗೆ ಬಂದ್ರೆ ಏನಕ್ಕೆ ಸಂತೋಷ ಆಗುತ್ತೆ?
ಹುಡುಗಿರೆಲ್ಲ ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿರ್ತಾರೆ, ನೋಡಿದ್ರೆ ಖುಷಿ ಆಗುತ್ತೆ.
ಅಲ್ಲ, ಜಾತ್ರೆಗೆ ಬರೋದು ಹುಡುಗಿರ್ ಮೇಕಪ್ ಮಾಡ್ಕೊಂಡಿರೋದು ನೋಡೋದಕ್ಕ?
ಮತ್ತೆ?
ಅಣ್ಣಮ್ಮ ಕೊಂಡಿರ್ಸಿದಾರೆ, ಸರ್ಕಲ್ ಮಾರಮ್ಮ ಕೊಂಡಿರ್ಸಿದಾರೆ, ಬನಶಂಕರಮ್ಮನ್ ಕೊಂಡಿರ್ಸಿದಾರೆ, ದೇವ್ರು ನೋಡ್ಬಾರ್ದೇನೋ?
ಮೊದಲು ದೇವ್ರು ನೋಡೋದು, ಆಮೇಲೆ ದೇವ್ರ ನೋಡೋದು.
ಅಯ್ಯೋ ಲೇ ಪಾ, ಹುಷಾರಾಗಿರ್ಬೇಕಪ್ಪ ನೀನ್ ಹತ್ರ. ಆಯ್ತು, ಬಹಳ ಅದ್ಭುತವಾಗಿದೆ ಈ ಒಂದು ವೇದಿಕೆ.
ಚಾಮುಂಡಿ ಇವೆಂಟ್ಸ್.
ಚಾಮುಂಡಿ ಇವೆಂಟ್ಸ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಮೊದಲು ಸ್ವಾಗತ ಕೊಡ್ಬೇಕು.
ಏನಂತ?
ಎಲ್ಲರಿಗೂ ಸುಸ್ವಾಗತ.
ಎಲ್ಲರಿಗೂ ಸುಸ್ತಾಗುತ್ತಾ?
ಸುಸ್ತಾಗತ್ತಲ್ಲ ಕಣೋ, ಸುಸ್ವಾಗತ.
ಸುಸ್ತಾಗುತ್ತಾ?
ಮತ್ತೆ ಅದನ್ನ ಹೇಳ್ತೀಯ. ಸರಿ, ಬಿಡಿ ಬಿಡಿಯಾಗಿ ಹೇಳ್ಕೊಡ್ತೀನಿ, ಹೇಳ್ತೀಯ?
ಹಾ.
ಸು ಸ್ವ ಗತ.
ಸು ಸ್ವ ಗೋತಾ.
ಗೋತ ಅಲ್ಲಪ್ಪ, ಗತ.
ಗೋತಾ.
ಇದೇ ನಮ್ಗಾರ ನಂಗೆ ಗೋತಾರೆ. ಸರಿ, ಬೇರೆ ಬೇರೆ ಹೇಳ್ಕೊಡ್ತೀನಿ, ಹೇಳ್ತೀಯ?
ಹಾ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಹಾ.
ನಾನೇನೋ ಮೋಸ ಮಾಡ್ತೀನಿ ನಿಮ್ಗೆ?
ಊಟನೇ ಕೊಡ್ಸಿಲ್ಲ.
ಲೇ, ಊಟ ಕೊಡ್ಸಿಲ್ಲ ಅಂದ್ಬಿಟ್ಟು ಎಷ್ಟು ನಮ್ಗೆ ನಮಸ್ಕಾರ ಅಂತೀಯಲ್ಲ, ಆ ಥರ ಹೇಳ್ಬಾರ್ದು. ನೀನ್ ಊಟ ಕೊಡ್ತೀನಿ ಹೇಳು. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಸರಿ, ಇಂಗ್ಲೀಷ್ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಹಾ.
My dear ladies and gentlemen ಅನ್ಕೊಂಡು ಸಾಕು. ಏನು?
ನಿಧಾನ ಕೇಳ.
ನಿಧಾನ ಕೇಳ್ಬೇಕಾ?
ಹಾ.
My dear ladies and gentlemen.
ನಡಿ ladies.
My dear ladies and gentlemen.
ನಡಿ ಲೇಡೀಸ್ ಅಂಡ್ ಲೇಡೀಸ್.
ಏ, ಬರೀ ಲೇಡೀಸ್ಗೆ ಹೇಳ್ಬಿಟ್ರೆ ಜೆಂಟಲ್ಮೆನ್ಸ್ಗೆಲ್ಲ ಹೇಳ್ತಾರೆ.
ನೀನು ಹೇಳು.
ಸರಿ, ನಿನಗೆ ಕನ್ನಡನೂ ಬರಲ್ಲ, ಇಂಗ್ಲೀಷು ಬರಲ್ಲ.
ಈ ಇಂಗ್ಲೀಷ್ ಬರುತ್ತೆ.
ಏನ್ ಇಂಗ್ಲೀಷ್ ಬರುತ್ತೆ?
ABCD I love you.
ABCD I love you.
ಹಾ.
ಇದು ಇಂಗ್ಲೀಷಾ?
ಹೌದು.
ಈ ತರ ಇಂಗ್ಲೀಷ್ ಅಲ್ಲ ಕಣೋ, ಸ್ಕೂಲಲ್ಲಿ ಮೇಡಮ್ ಹೇಳ್ಕೊಡ್ತಾರೆ ಗೊತ್ತಾ?
ಹಾ.
ಆ ಇಂಗ್ಲೀಷ್ ಹೇಳು.
ಕೇಳು.
ಕೇಳಿದ್ರೆ ಹೇಳೋದು ನೀನು?
ಹೌದು.
ಸರಿ, A for ಕರೆಕ್ಟಾ?
apple. ಕರೆಕ್ಟ್.
ಸರಿ, ಬಿ. ಒಂದು ನಿಮಿಷ ಸುಮ್ಮನೆ ಇರಪ್ಪ, ಯಾರಪ್ಪ ಅದು ಪಿಪು. ಸರಿ, A for B for Big apple.
apple. Big apple. ಹಾ.
C for D for F for
China apple. Delhi apple. pineapple.
Low, ಬರೀ ಆಪಲ್ ಹೇಳ್ತೀಯಲ್ಲೋ.
ಅದನ್ನೇ ಹೇಳ್ಕೊಟ್ಟಿದ್ದು.
ಎಲ್ಲಿವರೆಗೆ ಓದಿದೀಯ ನೀನು?
ಮೂರನೇ ಕ್ಲಾಸು.
ಮೂರನೇ ಕ್ಲಾಸ್?
ಹಾ.
ಎಷ್ಟು ವರ್ಷ ಓದಿದೆ ಮೂರನೇ ಕ್ಲಾಸ್ನ?
3 ವರ್ಷ.
3 ವರ್ಷ ಮೂರನೇ ಕ್ಲಾಸ್ ಓದ್ದೇನೋ?
ಹೌದು.
ಏನಕ್ಕೆ?
ಮೇಡಮ್ ಚೆನ್ನಾಗಿದ್ರು ಅದಕ್ಕೆ.
ಮೇಡಮ್ ಚೆನ್ನಾಗಿದ್ರೆ ಅಂದ್ಬಿಟ್ಟು ಒಂದೇ ಸ್ಕೂಲಲ್ಲಿ ಓದ್ತಾರ? ನಿನಗೆ ಸರಿಯಾಗಿ ಕನ್ನಡನೂ ಬರಲ್ಲ, ಇಂಗ್ಲೀಷು ಬರಲ್ಲ.
ನಿನಗೆ ಬರ್ತಾ?
ನನಗೆ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಬರುತ್ತೆ, ಕೇಳಪ್ಪ.
ತಾಯಿ ಇಂಗ್ಲೀಷಲ್ಲೇನು?
ತಾಯಿ ಇಂಗ್ಲೀಷಲ್ಲಿ?
ಹಾ.
ತಾಯಿ ಇಂಗ್ಲೀಷಲ್ಲಿ ಮದರ್.
ಅಲ್ಲ.
ಸರಿ, ಮಮ್ಮಿ?
ಅಲ್ಲ.
ಇನ್ನೇನ್ ತಿಮ್ಮಿ ಅಂತ ತಾಯಿ ಇಂಗ್ಲೀಷಲ್ಲಿ?
ಅಲ್ಲ ಕಣ.
ಸರಿ, ತಾಯಿ ಇಂಗ್ಲೀಷಲ್ಲಿ ಏನಂತಾರೆ?
ಮಮ್.
ಮಮ್ಮ?
ಹಾ.
ಸದ್ಯ ಬಬ್ಲುಗ ಮಮ್ಮಿಲ್ಲ, ಒಳ್ಳೇದಾಯ್ತು. ತಾಯಿ ಏನೋ ಇಂಗ್ಲೀಷಲ್ಲಿ ಮಮ್ಮ ಅಂತಾರೆ.
ಹಾ.
ಚಿಕ್ಕಮ್ಮ ಏನಂತಾರೆ ಇಂಗ್ಲೀಷಲ್ಲಿ?
ಮಿನಿಮಮ್.
ಮಿನಿಮಮ್.
ಹಾ.
ದೊಡ್ಡವನಿಗೆ?
ಮ್ಯಾಕ್ಸಿಮಮ್.
ಒಳ್ಳೆ ಇಂಗ್ಲೀಷ್ ಅಪ್ಪ, ನಿಮ್ಮ ಹತ್ರನೇ ಕಲಿಬೇಕು. ತಾಯಿಗೆ ಏನಾಗಂತಾರಲ್ವಾ?
ಹಾ.
ತಂದೆಗೆ ಏನಂತಾರೆ ಇಂಗ್ಲೀಷಲ್ಲಿ?
60.
60ನಾ?
ಹಾ.
ಚಿಕ್ಕಪ್ಪಂಗೆ?
30.
ದೊಡ್ಡಪ್ಪಂಗೆ?
90.
ತಾತನಿಗೆ?
ಕ್ವಾರ್ಟರ್.
ಏ, ಏನ್ ಫ್ಯಾಮಿಲಿ ಇದೆ, ಈ ತರ ಎಲ್ಲ ಹೇಳ್ಕೊಡ್ತಾರ? ಸರಿ, ಇವಾಗ ನೀನ್ ಏನ್ ಕೆಲಸ ಮಾಡ್ಬೇಕು ಅಂತ ಇದೀಯಾ? ಹಾ, ಏನ್ ಮಾಡ್ಬೇಕು ಅಂತ ಇದೀಯಾ?
ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಇದ್ದೀನಿ.
ಏನು ಆಕ್ಟ್?
ಹಾ.
ಆಕ್ಟ್ ಮಾಡಕ್ ಬರುತ್ತೆ ನಿನ್ಗೆ?
ನಿಜವಾಗ್ಲು.
ಏನಾಗ್ಬೇಕು ಅಂತ ಇದೆಯಾ ಸಿನಿಮಾದಲ್ಲಿ?
ಹೀರೋ.
ಹೀರೋ?
ಹಾ.
ಏನ್ ಹೀರೋ ಆಗ್ಬೇಕು?
ಗಾಡಿ ಓಡಿಸ್ಬೋದು, ಕುದುರೆ ಓಡಿಸ್ಬೋದು, ಹೀರೋಯಿನ್ ಓಡಿಸ್ಬೋದು.
ಏಯ್, ಅವೆಲ್ಲ ಹೇಳ್ಬೋದು. ಆದ್ರೆಲ್ಲ ಹೀರೋ ಆಗ್ಬೇಕಾದ್ರೆ ಕ್ವಾಲಿಟೀಸ್ ಇರ್ತಾವಲ್ಲ, ಬೇಡ. ಹೌದಾ, ನೀನು ಸ್ಕೂಲ್ಗೆ ಹೋಗ್ತಿದ್ದಲ್ವಾ?
ಹಾ.
ಹೌದು, ನೀನು ಹುಟ್ಟಿದ್ಯಾ ವಾರ?
ಶುಕ್ರವಾರ.
ಒಳ್ಳೆ ಲಕ್ಷ್ಮೀ ಪುತ್ರ ಕಣ, ಲಕ್ಷ್ಮಿ ಕಳೆ ಇದೆ ಮುಖದಲ್ಲಿ.
ನಿಜವಾಗ್ಲು?
ನಿಜವಾಗ್ಲೂ ಹುಡುಗಿ ಲಕ್ಷ್ಮಿ ಕಳೆ ಇದೆ ನಿನ್ ಮುಖದಲ್ಲಿ.
ಅದಕ್ಕೆ ನೋಡ, ಹುಡುಗಿ ನನಗೆ ಕಣ್ಣೊಡಿತಾವಳೆ.
ಯಾವ ಹುಡುಗಿನ?
ರೆಡ್ ಡ್ರೆಸ್ ಹಾಕೊಂಡು ಕೂತಿದ್ದಾಳಲ್ಲ.
ಕನ್ನಡದ ಹುಡುಗಿ ನಿನ್ಗೆ?
ನಿಜವಾಗ್ಲು.
ಸುಳ್ಳು ಹೇಳ್ಬೇಡ.
ಬರಿಬೇಕಲ್ಲ.
ಬಾ ಹುಟ್ಟಿದೆ ಬಾ, ಏನ್ ಮಾಡಲಿ ಭಾಷೆ.
ಓಡಿದ ಓಡು.
ಏ, ಓಡ್ ಬರೋದ್ ಬೇಡ, ನಿಧಾನಕ್ಕೆ ಬರಲಿ, ಸುಮ್ಮನಿರಪ್ಪ, ಬಿದ್ರ ಮೇಲೆ ನಾವು.
ಹಾಯ್.
ಹಾಯ್.
ಏನ್ ಹೆಸರು?
Greeshma.
Greeshma, I love you.
ಏನು ಗ್ರೀಷ್ಮ ನೋಡ್ಬಿಟ್ಟು I love you ಅಂತೀಯಲ್ಲ?
ಕಣ್ಣುಡ್ಲಲ್ಲ.
ಕಣ್ಣು ನೋಡ್ದಮ್ಮ ನೀನು? ಏಯ್, ಕಣ್ಣು ನೋಡ್ದಿಲ್ವಂತಲ್ಲ.
ಅವ್ರ ಅಮ್ಮ ಇದ್ದಾರೆ ಕಣ, ಅದಕ್ಕೆ ಸುಳ್ಳು ಹೇಳ್ತಿದ್ದಾಳೆ.
ನಿಮ್ಮಮ್ಮ ಇದಾರೆ ಇಲ್ಲಿ?
ಮನೆಗೆ ಹೋಗಿದ್ದಾರೆ.
ಅಪ್ಪ?
ಇಲ್ಲ.
ಓಡೋಣ.
ಏಯ್, ಏಯ್, ಏನೋ ಈ ತರ ಹೇಳ್ತೀಯಲ್ಲ?
ಯಾರು
ಅಲ್ಲೇ ಯಾರು ಇಲ್ಲ, ಓಡೋಗ್ಬಿಡು. ಬಾಮ ಇಲ್ಲಿ.
ರೆಡಿ ಆಗ್ತಿದ್ದಾಳೆ.
ಏನಕ್ಕೆ?
ಓಡೋದಕ್ಕೆ.
ಏಯ್, ಓಡೋದಕ್ಕಲ್ಲ, ಅಲ್ಲ ಕೂತ್ಕೊಳ್ಳೋದಕ್ಕೆ.
ಏನದು ಕೈಯಲ್ಲಿ?
ಏನ್ ಕೈಯಲ್ಲಿ ಇದು?
ಚಿಪ್ಸ? ನನ್ಗೂ ನಿನ್ಗುನ?
ನಿನಗೆ ಚಿಪ್ಸ್ ಬೇಕೇನಾ?
ಹಾ.
ಸರಿ, ಒಳ್ಳೇದೊಂದು ಹಾಡು ಹೇಳೋದು ನೋಡೋಣ, ಕೊಡ್ಬೋದು.
ಹೇಳ.
ಇಲ್ಲಿ ನಿಂತ್ಕೊಂಡು ಏನ್ ಮಾಡಲ್ಲ?
ಪ್ರೀಸೆ ಪ್ರೀಸೆ ಗ್ರೀಷ್ಮ, ಕಣ್ಣು ಮುಚ್ಚಿ ನನ್ನೇ ಪ್ರೀಸೆ.
ಕಣ್ಣು ಮುಚ್ಚಿ ಏನಕ್ಕೋ ಪ್ರೀತಿಸ್ಬೇಕು?
ಕಣ್ಬಿಟ್ರೆ ನಾನು ಚೆನ್ನಾಗಿಲ್ವಲ್ಲ, ಅದಕ್ಕೆ.
ಪ್ರೀತಿ ಮಾಡ್ತೇನಮ್ಮ?
ಇಲ್ಲ ಅಂಕಲ್.
ಚಾಂಗಿರಿ ಕೊಡಿಸ್ತೀನಿ.
ಬೇಡ.
ಜಿಲೇಬಿ?
ಬೇಡ.
ಸಕ್ಕರೆ ಕಾಯಿಲೆನಾ ನಿಂಗೆ?
ಹೇ, ಏನು ಈ ತರ ಹೇಳ್ತೀಯ?
ಸ್ವೀಟ್ ಬೇಡ ಅಂತಲ್ಲ.
ಸ್ವೀಟ್ ಬೇಡ ಅಂದ್ರೆ ಸಕ್ಕರೆ ಕಾಯಿಲೆ ಅಂತಲ್ಲ, ನೀನ್ ಕೊಡ್ಸೋದ್ ಬೇಡ ಅಂತ. ಖಾರ ತಿಂತೇಲ್ವಾ ಅಲ್ವಮ್ಮ?
ಏನ್ ಊಟ ನಾಳೆ?
ತಿನ್ನಲ್ಲ.
ನಾಳೆ ಮನೆಗೆ ಊಟ ಏನು?
ಗೊತ್ತಿಲ್ಲ.
ಯಾಕೋ?
ಕೋಪ ಬಂದ್ಬಿಡ್ತು.
ಯಾರ ಮೇಲೆ?
ನಿನ್ ಮೇಲೆ.
ನನ್ನ ಮೇಲೆ ಏನಕ್ಕೆ ಬರುತ್ತೆ?
ಅಲ್ಲ, ನಿನ್ ಚಿಪ್ಸ್ ಕೇಳ್ತಲ್ಲ ಅದಕ್ಕೆ.
ಏ, ಚಿಪ್ಸ್ ಏನ್ ಕೊಡ್ಬೇಡ ಬಿಡಪ್ಪ, ನೀನೇ ಕೂತ್ಕೊಂಡು ತಿನ್ನು.
ಬಾಯ್. ಇಲ್ಲ ಇಲ್ಲ, ಎಲ್ಲ ಹೋಗ್ಬೇಡ.
ಏಯ್, ಸರಿ, ನಿನ್ನ ಹೆಸರೇನು?
ಕೋತಿ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ನೀನ್ ಇಟ್ಕೋ.
ನನಗೆ ಆಲ್ರೆಡಿ ಒಂದು ಹೆಸರಿದೆ.
ಏನು?
ಶ್ರೀನಿವಾಸ್.
ತೃಪ್ತಿ.
ತಿರುಪತಿ ಅಲ್ಲಪ್ಪ, ಬರೀ ಶ್ರೀನಿವಾಸ್. ಹೌದು.
ನಾನು ಕೇಳ?
ಏನ್ ಕೇಳ್ತೀಯಪ್ಪ?
ನೀನು ಹುಟ್ಟಿದವರ?
ನಾನು ಹುಟ್ಟಿದ್ದು?
ಹಾ.
ನಾನು ಹುಟ್ಟಿದ್ದು ಭಾನುವಾರ.
ಸಾಧ್ಯ ಇಲ್ಲ.
ಭಾನುವಾರ ಕಣೋ.
ಸಾಧ್ಯ ಇಲ್ಲ ಕಣ.
ಏನಕ್ಕೆ?
ರಜಾ ಅಲ್ವಾ?
ಲೋ, ಹುಟ್ಟೋದಕ್ಕೆ ರಜಾನೇನಾ?
ಹಾ.
ನಿನ್ಗೆ ಏನ್ ಗೊತ್ತಾಯ್ತು?
ಕ್ಯಾಲೆಂಡರ್ ಹೇಳಿದ್ದಾರೆ.
ಏನಂತ?
ಭಾನುವಾರ ರಜಾ.
ಅಯ್ಯೋ, ಬಹಳ ಕಷ್ಟಪ್ಪ ನಿನ್ನ ಹತ್ರ. ಸರಿ ಬಿಡು, ಈಗ ನೀ ಸ್ಕೂಲ್ಗೆ ಹೋಗ್ತಿದ್ದಲ್ವಾ?
ಗಾಯತ್ರಿ ದೇವಿ ಇದ್ದಾರೆ. ಗಾಯ, ನಿಮ್ ಡ್ಯಾನ್ಸಿಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ. ಫೋನ್ ಪೇ ನಂಬರ್ ಕಳಿಸಿ, 500 ರೂಪಾಯಿ ಕಳಿಸ್ತೀನಿ.
ಫೋನ್ ಪೇ ನಂಬರ್ಲಿ?
ಹಾ.
ಎಷ್ಟು?
500.
ನಿಜವಾಗ್ಲೂ ಕಳಿಸ್ತೀನೋ?
ಏ, ನಂಬರ್ ಸಿಕ್ಲಿ ಅಂತ ಹೇಳಿದ್ದು, ಸುಮ್ಮನಿರಲ್ಲ.
ಹೌದಾ? ಬಹಳ ಸಂತೋಷ. ಸ್ಕೂಲ್ಗೆ ಹೋಗ್ತಿದ್ದಲ್ವಾ?
ಹಾ.
ಸ್ಕೂಲಿಂದ ಕಳಿಸಿದ್ದಾರೆ.
ಹೌದು.
ಇವಾಗ ಏನ್ ಮಾಡ್ಕೊಂಡಿದೀಯಾ?
ಕಾಲೇಜ್.
ಸ್ಕೂಲ್ ಬಿಟ್ಬಿಟ್ಟು ಕಾಲೇಜ್ ಹೋಗ್ತೀನಿ ನೀನು?
ಹಾ.
ಯಾವ ಕಾಲೇಜಪ್ಪ?
ಹುಡುಗಿ ಕಾಲೇಜು.
ಹುಡುಗಿ ಕಾಲೇಜ್ಗೆ ಏನಕ್ಕೆ ಹೋಗ್ತೀಯಾ?
ಕಣ್ಣು.
ಯಾರಿಗೆ?
ಹುಡುಗಿಗೆ.
ಲೋ, ಅವ್ರ ಅಮ್ಮನ್ ಕರ್ಕೊಂಡು ಬಂದ್ರೆ ಏನ್ ಮಾಡ್ತೀಯೋ?
ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀರಾ?
ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀಯಾ?
ಅವ್ರ ಕಣ್ಣು.
ಬಹಳ ಹುಷಾರಾಗಿರ್ಬೇಕಪ್ಪ ನಿನ್ನ ಹತ್ರ. ಹೌದು, ನಿಮ್ಮ ಅಪ್ಪನ ಹೆಸರೇನು?
Cycle Jackson.
Cycle Jackson.
ಹಾ.
ಏ, ನಿಮ್ಮಪ್ಪ ಡ್ಯಾನ್ಸ್ ಮಾಡ್ತಿದ್ರಾ?
ಸೈಕಲ್ ಕಳ್ತನ ಮಾಡ್ತಿದ್ರು.
ನಿಮ್ಮ ಅಮ್ಮನ ಹೆಸರು?
ಶಾಕುಂತಲಾದೇವಿ.
ಏನಕ್ಕೆ ಆ ಥರ ಹೆಸರು ಇಟ್ರು?
ಕರೆಂಟ್ ಶಾಕ್ ಹೊಡೆದಿತ್ತು ಅದಕ್ಕೆ.
ಹೌದಾ?
ಹಾ.
ಸರಿ, ನಿಮ್ಮಮ್ಮ ಏನ್ ತಿಂಡಿ ಮಾಡ್ತಾರೆ?
ಇಡ್ಲಿ.
ಇಡ್ಲಿ ಮಾಡ್ತಾರ?
ಹಾ.
ಯಾವ್ದ್ರಲ್ಲಿ ಮಾಡ್ತಾರೆ ಇಡ್ಲಿ?
ನಿಕ್ಕರ್.
ನಿಕ್ಕರ್ ಅಂದ್ರೆ ಹೆಂಗಿರುತ್ತೆ? ಅದು ನಿಕ್ಕರ್ ಅಲ್ಲ ಕಣ.
ಅದೇ.
ಕುಕ್ಕರ್.
ಅದೇ ಅದೇ ಅದೇ.
ಕುಕ್ಕರ್ ಇಡ್ಲಿ ಮಾಡೋದು, ನಿಕ್ಕರ್ ಇಡ್ಲಿ ಮಾಡ್ತಾರೆ ಅಂತಿಲ್ಲ, ಆ ಥರ ಹೇಳ್ಬಾರ್ದು. ಸರಿ, ನಮ್ ಗಿರಿಯವರು ಇವತ್ತು ನಮ್ಮನ್ನು ಬಹಳ ಅಭಿಮಾನದಿಂದ ಕರೆದಿದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಒಳ್ಳೆ ಮಾತಾಡಪ್ಪ.
ಏನ್ ಹೇಳಿ?
ಏನಾದ್ರು ಒಂದು ಒಳ್ಳೆ ಮಾತಾಡು.
ಅವರು ತುಂಬಾ ಚಿಕ್ಕವರಪ್ಪ, ಅವ್ರ ಬಗ್ಗೆ ನಾನು ಮಾತಾಡಕ್ಕಾಗಲ್ಲ.
ತುಂಬಾ ಚಿಕ್ಕವರ?
ಹಾ.
ಮತ್ತೆ ಯಾವಾಗ ಮಾತಾಡೋದು?
11:30 ಮೇಲೆ ಸಿಗ್ತಾರೆ, ಅವಾಗ ಮಾತಾಡ್ತೀನಿ.
ಹೌದಾ, ಬಹಳ ಸಂತೋಷ ಆಯ್ತು. ಸ್ನೇಹಿತರೆ, ಇದು ಕೇವಲ ತಮಾಷೆಗಾಗಿ ಮಾತ್ರ. ನಮ್ಮ ಬೆಂಗಳೂರಿನ ಜೀವನ ಹೇಗಿದೆ ಅಂದ್ರೆ, ಬೆಳಗ್ಗೆ ನಮ್ಮ ಜೋಬಲ್ಲಿ 100 ರೂಪಾಯಿ ಇಲ್ಲ ಅಂದ್ರೆ ನಮ್ಗೆ ಸೂರ್ಯನೇ ಹುಟ್ಟಲ್ಲ. ಆ ಬದುಕಲ್ಲಿ ಬದುಕ್ತೇವೆ ನಾವು, ಬೆಂಗಳೂರಲ್ಲಿ ಬದುಕೋದು ನಮ್ಮನ್ನು ಸೇರಿಸಿ. ಹಾಗಾಗಿ ಈ ಜಂಜಾಟದ ಬದುಕಲ್ಲಿ ನಿಮ್ಮ ನಗಿಸುವಂತ ಒಂದು 5 ನಿಮಿಷಗಳ ಕಾಲ ನಗಿಸುವಂತ ಒಂದು ಸೌಭಾಗ್ಯ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಹೇಗೆ ನಗ್ನಗ್ತಾ ಇರಿ. ನಗು ಜೀವನದಲ್ಲಿ ಬಹಳ ಮುಖ್ಯ. ನಾವು ನಗ್ಲಿಲ್ಲ ಅಂದ್ರೆ ನಮ್ಮ ಬೆನ್ನಿಂದಿನೇ ಕಾಯಿಲೆಗಳಿರುತ್ತೆ. ಮುಂದೆ ಮುಖ ಸುಂದರವಾಗಿ ನಗ್ಲಿಲ್ಲ ಅಂದ್ರೆ ಹಿಂದೆಯಿಂದ ಶುಗರ್, BP ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲರೂ ನಗ್ನಗ್ತಾ ಇರೋಣ. ಆ ತಾಯಿ ಜಗನ್ಮಾತೆ ಅಣ್ಣಮ್ಮ ದೇವಿ ಆಶೀರ್ವಾದ ಸದಾ ನಿಮ್ಮಲ್ಲಿರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ.